ಇದೀಗ ತಾನೇ ಹೆಚ್ಚಿಗೆ ಮಾತನಾಡೋ ಅವಶ್ಯಕತೆ ಖಂಡಿತ ಇಲ್ಲ. ಇದೀಗ ತಾನೇ ನಮ್ಮ ಧನಂಜಯ ಸರ್ ಅವರು ತುಂಬ ಸವಿಸ್ತಾರವಾಗಿ ಅವರ ದೇವರಾಜ ಅರಸರ ಬಗ್ಗೆ ತುಂಬ ವಿಸ್ತಾರವಾಗಿ ಹೇಳಿದ್ದಾರೆ. ನಿಜವಾಗ್ಲೂ ನಾನು ಸಾಕಷ್ಟು ಉಪನ್ಯಾಸಗಳನ್ನು ಕಂಡಿದ್ದೀನಿ. ಅದರಲ್ಲಿ ಅತ್ಯುತ್ತಮ ಉಪನ್ಯಾಸ ಅಂದರೆ ನಮ್ಮ ಧನಂಜಯ ಸರ್ದು. ಆದರೂ ಕೂಡ ಒಂದೇ ಒಂದು ವಿಷಯದ ಬಗ್ಗೆ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಒಬ್ಬ ರಾಜ್ಯಶಾಸ್ತ್ರ ಹಾಗೂ ಸಮಾಜಶಾಸ್ತ್ರದ ವಿದ್ಯಾರ್ಥಿಯಾಗಿ ದೇವರಾಜ ಅರಸರ ಬಗ್ಗೆ ನಾನು ಒಂದು ಬಾರಿ ನನಗೆ 1996ರಿಂದ ರಾಜಕೀಯ ವಿಚಾರಗಳೇನಾದ್ರು ಬಂದಾಗ, ಪತ್ರ ಒಂದು ಯಾವುದಾದ್ರು ಆರ್ಟಿಕಲ್ ಬಂದಾಗ ತುಂಬ ದೀರ್ಘವಾಗಿ ಓದ್ತೀನಿ ನಾನು. ಹಾಗೆ ಓದ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಕಂಡುಬಿಟ್ಟಂಥ ಒಂದು ವಿಷಯ ತುಂಬ ಆಶ್ಚರ್ಯ ಪಟ್ಟದ್ದೇನಪ್ಪ ಅಂದ್ರೆ, ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ 1972 ಅಂದರೆ ಸರಿಸುಮಾರು ಸ್ವತಂತ್ರ ಬಂದು 25 ವರ್ಷಗಳಾಗಿರುತ್ತೆ. ಆ 25 ವರ್ಷಗಳಲ್ಲಿ ಅಲ್ಲಿಯವರೆಗೆ ಈ ಕರ್ನಾಟಕ ರಾಜ್ಯದ ಎರಡು ಪ್ರಬಲ ಜಾತಿಗಳು ಮುಖ್ಯಮಂತ್ರಿ ಪಟ್ಟವನ್ನು ಮತ್ತು ಸರ್ಕಾರವನ್ನು ಮುನ್ನಡೆಸಿಕೊಂಡು ಬರ್ತಾರೆ. ಈ ವ್ಯಕ್ತಿ ಪ್ರಥಮ ಆ ಎರಡು ಜಾತಿಯಂತರ ಹಿಂದುಳಿದ ಮುಖ್ಯಮಂತ್ರಿ. ಅವರಾದ ಬಗೆ ಹೇಗಪ್ಪ ಅಂದ್ರೆ, ಅವರು 1972ರಲ್ಲಿ ಪ್ರದೇಶ ಕಾಂಗ್ರೆಸ್ ರಾಜ್ಯ ಸಂಘದ ಅಧ್ಯಕ್ಷರಾಗಿರ್ತಾರೆ. ಅವರೇ ಅಧ್ಯಕ್ಷರಾಗಿ ಅವರೇ ಟಿಕೆಟ್ ನೀಡಿ ಗೆಲ್ಲಿಸಿಕೊಂಡು ಮುಖ್ಯಮಂತ್ರಿ ಆಗಿರ್ತಾರೆ. ನನಗೆ ತುಂಬಾ ಆಶ್ಚರ್ಯ ಆಯಿತು. ಅಷ್ಟೇ ಅಲ್ಲದೆ ಆ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪನವರು ಕೂಡ ಇರ್ತಾರೆ. ಆ ಮುಖ್ಯಮಂತ್ರಿಗಳು ಕೂಡ, ಅದು ಹಿಂದಿನ ಮುಖ್ಯಮಂತ್ರಿಗಳು, ನಿಕಟಪೂರ್ವ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕೂಡ ಅದೇ ಕ್ಯಾಸ್ಟಿಗೆ ಸೇರಿರ್ತಾರೆ. ಅವರ ಕ್ಯಾಬಿನೆಟ್ ಅಲ್ಲಿ ಕೂಡ ಪ್ರಬಲ ಆ ಜಾತಿಯ ಇಬ್ಬರು ಮೂವರು, ಎಸ್ ಎಂ ಕೃಷ್ಣ ಇರ್ಬೋದು, ಗುಂಡೂರಾವ್ ಇರ್ಬೋದು, ಅಂತ ಪ್ರಬಲ ವ್ಯಕ್ತಿಗಳು ಕೂಡ ಇರ್ತಾರೆ. ಅವರೆಲ್ಲರ ನಡುವೆ ಗೆದ್ದು ಮುಖ್ಯಮಂತ್ರಿಯಾಗಿ ಅದೇ ರೀತಿಯಾಗಿ ಕ್ಯಾಬಿನೆಟ್ ಅನ್ನು ವಿಸ್ತಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಂತ ಕನಿಷ್ಠ ಇರ್ತಕ್ಕಂಥ ಜನಾಂಗದವರಿಗೂ ಕೂಡ ಮಂತ್ರಿ ಪಟ್ಟವನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ಏನು ಹಿಂದುಳಿದ ವರ್ಗದವರು ಅದಾದ ನಂತರ ನಾಲ್ಕು ಮೂರು ಜನ ಮುಖ್ಯಮಂತ್ರಿಗಳು ಕರ್ನಾಟಕದವರಾಗಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ದೇವರಾಜ ಅರಸು ಅವರೇ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ, ಇಂಥ ಸಂದರ್ಭದಲ್ಲಿ ನಾವು ಮಾತನಾಡಲು ಅವಕಾಶ ನೀಡಿದ ಸರ್ವರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.